ನಿಮಗಾಗಿ ಕೂತ್ಕೋಬೇಕಾ?
ಮೆಟ್ರೋ ಇದೆ ಅಲ್ವಾ? ಅದು ನಿಮಗೆ ಡೈರೆಕ್ಟ್ ಹತ್ತೋದ್ಯಾ?
ಆಯ್ತಪ್ಪ.
ಹಾಂ, ಮತ್ತು ಮೆಟ್ರೋನೇ ಹೊಡೆದ್ಬಿಡು.
ಋಣ ಚಲನಚಿತ್ರ ನಾನು ಕೊನೆಗೆ ಬಂದೆ.
ಹ್ಞೂ, ಬಿಟ್ಟಲ್ಲಿ ಬಂದ ತಕ್ಷಣ ಕಾಲ್ ಮಾಡು.
ಕಾರಣ, ಈ ರಾಜಕೀಯದವ್ರಿಗೆ ಬೆಳಗ್ಗೆ ಇದ್ದರೆ ಮನೆಗೆ ಬಂದವ್ರನ್ನ ಮಾತಾಡಿಸ್ತಾ ಇದ್ರೆ ಭಾಳ ಕಷ್ಟ.
ಹ್ಞೂ. ಹಲೋ.
ಅವರ ವಿಷಯಗಳನ್ನು ತಿಳಿದು ಅವ್ರಿಗೆಲ್ಲ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ.
ನಂಬರ್ ಇದೆ, ಇದೇ ನಂಬರ್ ಕೊಟ್ಟಿದ್ದೀರಲ್ಲ.
ಅದರಲ್ಲಿ ಇವತ್ತೊಂದು ಸ್ವಲ್ಪ ಜಟಿಲವಾದಂಥ ಒಂದು ಪ್ರಶ್ನೆ ಬಂದಿದ್ದರಿಂದ ನಿಧಾನ ಆಯಿತು.
ಹಾಂ, ಸರಿ.
ಇಲ್ಲ ಇದ್ದಿದ್ರೆ ಮೊದಲಿನಿಂದ ಬಂದ ಚಿತ್ರ ನೋಡ್ತಿದ್ದೆ. ಆದರೆ ನನಗೂ ಕೂಡ ಚಲನಚಿತ್ರದ ಬಗ್ಗೆ ಕಾಳಜಿ ಇದೆ. ಸ್ವತಃ ನಾನು ಕೆಂಪೇಗೌಡ ಪಾತ್ರಧಾರಿಯಾಗಿ ನಾಟಕ ಕೂಡ ಮಾಡಿದ್ದೇನೆ, ಎಮ್ ಎಲ್ ಎ ಚಿತ್ರ ಮಾಡಿದ್ದೇನೆ ಮತ್ತು ನಮ್ಮ
ಇದೇ ಇರಲಿ. ಅಲ್ಲ, ಇದು ಲೈನ್ಸು ಲೈನ್ಸಿಂದ ಈ ಕಡೆ ಇರೋದೆಲ್ಲ ಇದು. ಈ ಲೈನ್ಸ್ ಇದೆಯಲ್ಲ, ಅದು ಸೆಂಟ್ರಲ್ ಇರೋದು ಮಾತ್ರ.
ಆದಿಚುಂಚನಗಿರಿ ಚಿತ್ರದಲ್ಲೂ ಕೂಡ ಪಾತ್ರ ಮಾಡಿದ್ದೆ. ಆದರೆ ನಿಜ ಜೀವನದಲ್ಲಿ ನಾನು, ಪರಮೇಶ್ವರ್ ನಾಯ್ಡು ಬೆಳಗ್ಗೆ ಎದ್ರೆ ನಟನೆ ಮಾಡ್ತಾನೆ ಇರ್ತೀವಿ. ಅದರಿಂದ ನಟನೆ ಬಗ್ಗೆ ನಮ್ಗೆ ಬಹಳ ಅಪಾರ ಪ್ರೀತಿ ಇರ್ತಕ್ಕಂಥದ್ದು ಕೂಡ ಸಂತೋಷ. ಸಾಯಿ ಚೇತನಗಳು ಮಾಡಿರ್ತಕ್ಕಂಥ ಈ ಚಿತ್ರ ಹೆಸರಿನಿಂದನೇ ಒಳ್ಳೆಯ ಅಭಿಪ್ರಾಯ ಮೂಡಿಸುತ್ತೆ. ತಾಯಿಯ ಋಣ ತೀರಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಬಹಳ ಕೊನೆ ಆ ದೃಶ್ಯ ನೋಡಿದಾಗ ನನಗೂ ಕೂಡ ಮನಸ್ಸಿನಲ್ಲಿ ನನ್ನ ತಾಯಿ ಜ್ಞಾಪಕಕ್ಕೆ ಬಂದರು. ನಮ್ಮ ತಾಯಿ ನನ್ನನ್ನು, ನಾವು ಸಾಮಾನ್ಯ ಕೂಡ ಆ ಋಣಗಳಲ್ಲಿ ಎಷ್ಟೇ ಇದ್ರೂ ಕೂಡ ಹೆಚ್ಚು ಜನರಿಗೆ ಅನ್ಸೋದು ತಾಯಿ ಋಣ. ಜನ್ಮ ಕೊಟ್ಟ ತಾಯಿ ಮೊದಲನೇ ದೇವತೆ ಅಂತಕ್ಕಂಥದ್ದನ್ನ ಬಹಳ ಚೆನ್ನಾಗಿ ತೆಗೆದಿದ್ದಾರೆ ಅಂತ ಅನ್ಸುತ್ತೆ. ಈ ಚಿತ್ರ ಯಶಸ್ವಿ ಕಂಡ್ರೆ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಕಲಾವಿದರಿಗೆ ಆ, ಸಾಯಿ ಸಾಯಿ ಭಗವಾನ್ ಆಶೀರ್ವಾದ ಸಿಗಲಿ. ವೇದಿಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಅವರು ಕೂಡ ಧನ್ಯವಾದ ಹೇಳಿ, ಈ ಪಿಕ್ಚರಿನ ಪ್ರಥಮ ಶೂಟಿಂಗ್ ಪೂಜೆಗೂ ಕೂಡ ಹೋಗ್ಬೇಕಾಯ್ತು. ಬಹಳ ಚೆನ್ನಾಗಿ ಅದು ಕೂಡ ಸಾಯಿ ಮಂದಿರದಲ್ಲಿ ಮಾಡಿದ್ರು. ಆ, ಇದ್ರ ಹತ್ರ, ಕಡಬಗೆರೆ ಹತ್ರ. ಅಲ್ಲಿಗೂ ಹೋದೆ. ಆದ್ರೆ ಇದೇ ರೀತಿನೇ ಚಿತ್ರತಂಡ ಆಚೆಗೆ ಹೋದ್ಮೇಲೆ ನನ್ನ ಮಗಳಿದ್ಲು ಅಷ್ಟೇ ಅಲ್ಲಿ. ಆಟ ಸಮಯಕ್ಕೆ ಹೋಗಿ ಅವಳನ್ನ ಕರ್ಕೊಂಬಂದೆ. ಅದು ಸಾಯಿ ಚೇತನ್ ಅವರೇ, ಅಲ್ಲಿಗೂ ಬಂದಿದ್ದೆ ನಾನು. ಆದ್ರೆ ಬಹಳ ಸಂತೋಷ ನಿಮ್ಮ.
ಇವತ್ತು ಋಣ ಅಂತ ಒಂದು ಕಿರುಚಿತ್ರನ ನೋಡಿದ್ವಿ. ಇದರಲ್ಲಿ ಸರ್ ಹೇಳ್ದಂಗೆ ಬಿಗಿನಿಂಗ್ಗೆ ಒಂದು ಎರಡು ಅವರ್ ಸಿನಿಮಾನ ಶಾರ್ಟ್ ಅಲ್ಲಿ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಲ್ಲಿ ಒಳ್ಳೆ ಮೆಸೇಜ್ ಅನ್ನ ಕನ್ವೆ ಮಾಡಿದ್ದಾರೆ. ನಾವು ಲಾಸ್ಟ್ ಎರಡು ವರ್ಷದಲ್ಲಿ ಮೋಸ್ಟ್ಲಿ ಮೋಸ್ಟ್ಲಿ ಹತ್ತು ವರ್ಷ ಹಿಂದೆ ಎಲ್ಲ ನೋಡ್ತಾ ಇದ್ವಿ ಅನ್ಸುತ್ತೆ. ಹಳೆಯ ಸಿನಿಮಾಗಳನ್ನು ನೋಡಿದಾಗ ಇಂಥ ಒಳ್ಳೆ ಎಮೋಷನಲ್ ಮೆಸೇಜ್ ಮತ್ತೆ ನಮಗೆ ಕನೆಕ್ಟ್, ನಮ್ಮ ಡೈಲಿ ಲೈಫ್ಗೆ ಕನೆಕ್ಟ್ ಆಗುವಂಥ ವಿಷಯಗಳು ಇಟ್ಕೊಂಡು ಈಗಿನ ಕಾಲದಲ್ಲಿ ಸಿನಿಮಾಗಳು ಮಾಡೋದು ತು- ತುಂಬಾ ಕಡಿಮೆನೆ. ಬಟ್ ಸಾಯಿ ಸತೀಶ್ ಸರು ಇದನ್ನ ಯೋಚನೆ ಮಾಡಿ ಅದಕ್ಕೆ ತಕ್ಕಂಗೆ ಒಂದು ಕಥೆನ ಹುಡುಕಿ ಆ, ನಮ್ಮ ಡೈರೆಕ್ಟರ್ ಅವರು ಅದನ್ನ ಒಳ್ಳೆ ನಿರ್ದೇಶನ ಮಾಡಿ ಎಲ್ಲ ಕಲಾವಿದರು ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ನಮಗೆ ಶಾರ್ಟ್ ಡ್ಯೂರೇಷನಲ್ಲಿ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ತಟ್ಟುವಂಗಾಗಿದೆ. ಸೊ ನಾವು ಇಲ್ಲಿ ಆ, ನಾನು ಒಬ್ಬ ಪ್ರೊಡ್ಯೂಸರು, ನನಗೂ ಗೊತ್ತು ಯಾವ ಥರ ಅಂದರೆ, ಈಗ ಇಂಡಸ್ಟ್ರಿಯಲ್ಲಿ ನಾವು ಕಮರ್ಷಿಯಲ್ ಪ್ರೊಡ್ಯೂಸರ್ ನೋಡ್ತೀವಿ ಮತ್ತು ಪ್ಯಾಷನೇಟ್ ಪ್ರೊಡ್ಯೂಸರ್ ನೋಡ್ತೀವಿ. ಕಮರ್ಷಿಯಲ್ ಅಂದ್ರೆ ನಾನು ದುಡ್ಡು ಹಾಕ್ತೀನಿ, ದುಡ್ಡು ಎಷ್ಟು ಬರುತ್ತೆ ಅಂತ ನೋಡುವಂಥವ್ರು ಒಂದು ಸೆಕ್ಟರ್ ಆಫ್ ಪ್ರೊಡ್ಯೂಸರ್ಸ್ ಇರ್ತಾರೆ. ಪ್ಯಾಷನೇಟ್ ಅಂದ್ರೆ ನನಗೆ ಏನೋ ಮಾಡಬೇಕು, ನಾನೇನೋ ಒಂದು ಸಮಾಜಕ್ಕೆ ಡೈರೆಕ್ಟ್ ಆಗಿ ಹೇಳದೇ ಇದ್ರು ಈ ಚಿತ್ರಗಳ ಮುಖಾಂತರ ಕೆಲವೊಂದು ವಿಷಯಗಳನ್ನ ತಿಳಿಸುವಂಥದ್ದು, ಆಮೇಲೆ ಒಂದು ನೂರಕ್ಕಿಂತ ಹೆಚ್ಚು ಕಲಾವಿದರಿಗೆ ಒಂದು ಅವಕಾಶಗಳನ್ನ ಕೊಡುವಂಥದ್ದು. ಈ ಪ್ಯಾಷನೇಟ್ ಅಂದ್ರೆ ನನ್ನಿಂದಾಗಿ ಜನರಿಗೆ ಹೆಲ್ಪ್ ಆಗಲಿ, ಇದು ಒಂಥರ ಸೇವೆನೇ, ಇದು ಒಂದು ಕಲೆ ಸೇವೆ. ನಾನು ನಾನು ಮಾಡ್ತಿರೋಂಥ ಸೇವೆಯಿಂದ ಒಂದು ನೂರಾರು ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಮತ್ತು ಇಡೀ ಸಮಾಜಕ್ಕೆ ಹೆಲ್ಪ್ ಆಗುತ್ತೆ. ಆ ಥರ ಒಂದು ಒಳ್ಳೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ನಮ್ಮ ಸಾಯಿ ಸತೀಶ್ ಅವರು ಹೊರಹೊಮ್ಮಲಿ, ನಮ್ಮ ಕನ್ನಡ ನಾಡಿಗೆ ಒಬ್ಬ ಒಳ್ಳೆ ನಿರ್ಮಾಪಕರಾಗಲಿ ಅಂತ ಆಸೆ ಪಡ್ತೀನಿ. Thank you. Maximum acceptance ಆಗುತ್ತೆ. ಹಾಗಾಗಿ ನಾನು ಈ ಈ ಮೂವಿನ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಓ ಟಿ ಟಿಗಳಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. Thank you.
Satish ಅವರ ಬ್ರದರು, ಶಿವಮೊಗ್ಗದಿಂದ ಬಂದಿದ್ದೀನಿ. ಸೊ ಒಂದು ಎಂಟತ್ತು ವರ್ಷಗಳ ಹಿಂದೆ ಅವನು ಬ್ಯಾಂಗ್ಳೂರಿಗೆ ಬಂದು ಏನೂ ಇಲ್ಲದೆ ಬಂದ್ಬಿಟ್ಟು ಇವತ್ತು ಒಂದು T V four Kannada news channel ಮಾಡಿ ಒಂದು ಫಿಲಮ್ ಪ್ರೊಡ್ಯೂಸರ್ ಆಗಿ ಒಂದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದಾನೆ ಅಂದರೆ ನಿಜವಾಗ್ಲೂ ಸಂತೋಷ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ತಾಯಿ ಆಶೀರ್ವಾದ ಇಲ್ಲದೆ ಯಾವುದೂ ಸಾಗಲ್ಲ. ನಮ್ಮ ತಾಯಿ ಆಶೀರ್ವಾದದಿಂದ ಇವತ್ತು ಇವತ್ತು ಬೆಳೆದಿದ್ದಾನೆ. ಇವತ್ತು ಓ ಟಿ ಟಿ ಮೂಲಕ ಈಗೇನು ಒನ್ ಒನ್ ಅವರ್ ಫಿಲಮ್ ಮಾಡಿದ್ದಾನೆ, ಅದು ಯಶಸ್ವಿ ಆಗಲಿ. ಹಾಗೆ ಇನ್ನು ಮೂರು ಗಂಟೆ ಅನ್- ಬರುವಂಥ ಫಿಲಮ್ಗಳನ್ನ ಪ್ರೊಡ್ಯೂಸ್ ಮಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ತುಂಬ ಹೃದಯದಿಂದ ಅವನಿಗೆ ಆಶೀರ್ವಾದ ಮಾಡ್ತೀನಿ.
ಆ ಅತ್ತೆ ಮಾವದಿರು ಬಂದು ಮಗಳನ್ನ ನನ್ನ ಮಗಳು ಅನ್ನೋ ಭಾವನೆಯನ್ನ ನಾವೆಲ್ಲರೂ ನೋಡ್ಕೊಳಕ್ ಶುರು ಮಾಡಿಬಿಟ್ರೆ ಯಾವುದೇ ತರವಾದ ಸಮಸ್ಯೆಗಳನ್ನು ಇರಲ್ಲ. ಪ್ರತಿಯೊಬ್ಬರು ಮಗು ಜನನ ಆದಾಗ ಅವಳ ಚಲನವಲನಗಳು ಹೇಗೆ ಸ್ಟಾರ್ಟ್ ಆಗ್ತೈತೋ ಕೊನೆ ಕ್ಷಣದಲ್ಲಿ ಮತ್ತೆ ಅಲ್ಲೇ ಬಂದು ಕ್ಷೀಣಿಸ್ತಾ ಹೋಗ್ತದೆ. ಅದೇ ರೀತಿ ಆ ತಾಯಿನೂ ಕೂಡ ಅವ್ರಿಗೆ ಬಾಡಿ ಮೇಲೆ ಕಂಟ್ರೋಲ್ ಇರಲ್ಲ, ವಯಸ್ಸಾಗಿರ್ತದೆ, ಅನಾರೋಗ್ಯ ಆಗಿರ್ತೈತೆ. ಆ ಮಗು ಆ ತಾಯಿ ಅಸಹ್ಯ ಆಗಿದೆ, ಏನೋ ಗಲೀಜ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಒಬ್ಬ ಮಗ ಒಂದು ರಾತ್ರಿ ಅವಳು ಏನು ಅವನ ಹೆಂಡತಿ ಹೇಳ್ತಾಳೆ, ನೀನು ಒಂದು ರಾತ್ರಿ ತಾಯಿ ಸೇವೆ ಮಾಡ್ಬಿಡು, ನಿನ್ ಋಣ ತೀರ್ದಿದೆ ಅಂತ. ಬಹುಶಃ ಒಂದು ರಾತ್ರಿ ಅಲ್ಲ, ನಾವು ಒಂದು ಗಂಟೆನೂ ತಾಯಿ ತಂದೆಯರ ಋಣನ ನಮ್ ಕೈಲಿ ತೀರ್ಸಕ್ ಆಗಲ್ಲ. ನಾವ್ ಹೇಳ್ಬೋದಷ್ಟೇ, ನಾವ್ ಎ ಸಿ ರೂಮಲ್ಲಿ ಮಲಗಿಸಿದ್ದೀವಿ, ಊಟ ಕೊಡ್ತಾ ಇದೀವಿ, ಬಟ್ಟೆ ಕೊಡ್ತಾ ಇದೀವಿ, ನಾವ್ ಇನ್ನೇನೋ ಕೊಡ್ತಾ ಇದೀವಿ, ಅವ್ರಿಗೆ ಒಡವೆ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಅವ್ರಿಗೆ ನಾವು ಅವ್ರಿಗೆ ಸಾಂತ್ವನ ಹೇಳುವಂಥದ್ದಾಗ್ಬೇಕು. ನಮ್ಮ ಪ್ರೀತಿ ವಿಶ್ವಾಸ ಅವ್ರ ಮನ ಮುಟ್ಟುವಂಥದ್ದು ಇರಬೇಕು. ನಾವ್ ಎಷ್ಟೇ ಕಷ್ಟ ಕೊಟ್ಟರು ತಾಯಿಗಿರ್ಬೋದು ತಂದೆಗಿರ್ಬೋದು, ತಾಯಿ ಮೇಲೆ ಮಾತ್ರ ಸಬ್ಜೆಕ್ಟ್ ತಗೊಂಡೋಗಿದ್ದಾರೆ. ತಾಯಿಗೇನೇ ನಾವು ಕಷ್ಟ ಕೊಟ್ಟರು ಕೂಡ ಅವಳು ಯಾವತ್ತು ತನ್ನ ಮಕ್ಕಳನ್ನ, ಹೆಣ್ಮಕ್ಳಿರ್ಲಿ ಗಂಡ್ಮಕ್ಳಿರ್ಲಿ, ಅವಳನ್ನ ಅವ್ರನ್ನ ದೂಷಿಸುವಂತ ಕೆಲಸ ಮಾಡಲ್ಲ. ಯಾಕೆಂದ್ರೆ ಅವಳಿಗೆ ಗೊತ್ತಿರುತ್ತೆ ಈ ಸಮಾಜಕ್ಕೆ ಏನನ್ನ ನನ್ನ ಮಕ್ಕಳು ಮಾಡ್ಲಿ, ಈ ಒಳ್ಳೆ ಹೆಸರು ಮಾಡ್ಲಿ ಅನ್ನೋದನ್ನ ಒಳ್ಳೆ ಒಂದು ಭಾಷಾ ಭಾವನೆ ಇಟ್ಕೊಂಡು ಪ್ರತಿಯೊಂದು ಮಕ್ಕಳನ್ನು ತಂದೆ ತಾಯಿಗಳು ಬೆಳೆಸ್ತಾ ಬರ್ತಾ ಇದ್ದಾರೆ. ಇವತ್ತು ಒಳ್ಳೆ ಒಂದು ಟೈಟ್ಲು ಕೂಡ ಋಣ ಅನ್ನೋದು. ಈ ಋಣ ಋಣ ಮುಕ್ತನಾಗೋಕ್ ಸಾಧ್ಯನೇ ಇಲ್ಲ. ತಾಯಿ ತಂದೆ ಭಾಗದಲ್ಲಿ ಯಾರು ಋಣ ಮುಕ್ತರಾಗೋಕ್ಕಾಗಲ್ಲ. ಆಗಬೇಕಾಗಿರೋದಿಷ್ಟೇನೆ, ನಮ್ಮಲ್ಲಿರೋ ಒಳ್ಳೆತನನ, ತಂದೆ ತಾಯಿನ ನಾವು ಗೌರವಿಸೋದು, ಅವ್ರನ್ನ ಪ್ರೀತಿಸೋದು, ಅವ್ರಿಗೆ ಸ್ಥಾನಮಾನ ಮಾಡ್ಕೊಡೋಂಥ ಕೆಲಸ ಕೊಟ್ರೆ ಇದಕ್ಕೆ ಇದಕ್ಕಿಂತ ಋಣ ಇನ್ಯಾವುದೂ ತೀರಿಸುವಂಥದ್ದು ಇರಲ್ಲ. ಬಹುಶಃ ಈ ಋಣ ಅನ್ನೋ ಒಂದು ಟೈಟ್ಲಿಗೆ ನಾನು ಇಲ್ಲಿ ಬಂದ್ಮೇಲೆ ಒಂದು ಕೋಇನ್ಸಿಡೆಂಟ್ ಏನಂದ್ರೆ, ರೇವಣ್ಣ ಸಾಹೇಬ್ರನ್ನು ಬಂದ್ರು ಅಲ್ಲಿಗೆ ಈಗ ಈ ಪಿಕ್ಚರ್ನ ವೀಕ್ಷಣೆ ಮಾಡೋಕ್ಕೆ. ಬಹುಶಃ ನಾನು ರೇವಣ್ಣ ಸಾಹೇಬ್ರ ಕೆಳಗಡೆ ಮೂವತ್ತು ವರ್ಷದಿಂದ ಸತತವಾಗಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅವ್ರ ಕೆಳಗಡೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಡಿಸ್ಟಿಕ್ ಮಟ್ಟದಲ್ಲೆಲ್ಲ ನನ್ನ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ನನಗೆ ರೇವಣ್ಣ ಸಾಹೇಬರು ಡಿಸ್ಟಿಕ್ ಪ್ರೆಸಿಡೆಂಟ್ ಇರೋದವ್ರಿಗೆ ಆ ಕಾಮಿಡಿಯಲ್ಲೇ ಅವ್ರನ್ನ ಬಿಂಬಿಸ್ತಾ ಹೋಗ್ತಾ ಇದ್ದು, ಇವತ್ತೊಂದು ಹೊಸತನವಾಗಿ ಅವ್ರಿಗೊಂದು ಕ್ಯಾರೆಕ್ಟರ್ನ, ಒಂದು ತಾಯಿ ಕ್ಯಾರೆಕ್ಟರ್ ಕೊಟ್ಟಿದ್ವಿ. ಅದನ್ನ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ, ಬಹಳ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅವರು ಮಾಡೋ ಕ್ಯಾರೆಕ್ಟ್ರು ಪ್ರತಿಯೊಬ್ಬ ಕಲಾವಿದನು ಕೂಡ ಸ್ಕ್ರೀನ್ ಮೇಲೆ ಬಂದಾಗ ಕಲಾವಿದರು ತಮ್ಮ ಕೌಶಲ್ಯವನ್ನ, ತಮ್ಮ ಅಭಿನಯವನ್ನ ತೋರಿಸಿದಾಗ ಮುಂದೇರು ಅದನ್ನ ಆಲಿಸುವಂತ ರೀತಿಯಲ್ಲಿ ಇರಬೇಕು. ಇವತ್ತು ನೀವೆಲ್ಲರೂ ನೋಡಿದ್ರ ರೇಖಾ ದಾಸ್ ಅವರ ಅಭಿನಯನ, ಅವ್ರಿಗೇನು ಅಭಿನಯನ ನಾವೇನು ಹೇಳ್ಬೇಕಾಗಿಲ್ಲ, ಅವ್ರು ಮಾಡಲ್ಲ ಅಂತ. ಆದ್ರೆ ಈ ಒಂದು ಪಾತ್ರ ಹೊಸತನವಾಗಿರುವಂತ ಒಂದು ಕ್ಯಾರೆಕ್ಟರ್ ಇವತ್ತು ಮಾಡಿದಾರಲ್ಲ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಯಲ್ಲಿ ನನಗೆ ಬಹಳ ಖುಷಿಯಾಗಿದ್ದೇನು ಅಂದ್ರೆ, ಪಿಕ್ಚರಲ್ಲಿ ಋಣನ ಯಾವತ್ತೂ ತೀರ್ಸಕ್ಕಾಗಲ್ಲ. ಕೊನೆಗೂ ತನ್ನ ಮಗ ತನ್ನ ತಾಯಿನ ಋಣ ತೀರ್ಸಕ್ ಆಗ್ಲಿಲ್ಲ. ಅದರಲ್ಲಿ ಏನೋ ರೀಸನ್ಸ್ ಇರ್ಬೋದು ಅದರಲ್ಲಿ. ಸೊ ನಾವ್ ಏನ್ ಹೇಳ್ತೀವಿ ಅಂದ್ರೆ, ಇವತ್ತು ನನಗೆ ಖುಷಿಯಾಗಿದ್ದು ಏನದ್ರಲ್ಲಿ ಒಂದ್ ಸ ಒಂದು ಲೈನು, ನನ್ನ ರಾಜಕೀಯ ಗುರುಗಳಾದಂಥ ಎಚ್ ಎಂ ರೇವಣ್ಣ ಸಾಹೇಬ್ರೆ ಹಾಗೂ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಹಿರಿಯರೇ, ತಾಯಿಯವರೇ ಹಾಗೂ ಮುಂಭಾಗದಲ್ಲಿರುವಂಥ ಎಲ್ಲ ಕಲಾವಿದರೇ, ಟೆಕ್ನಿಷಿಯನ್ಸ್, ಎಲ್ಲ ಟಿ ವಿ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಬಂಧುಗಳೇ ಬಂಧುಗಳೇ ಇವತ್ತು ಬಹಳ ಕಮ್ಮಿ ಅವಧಿಯಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟ್ ಅನ್ನ, ಅಂದ್ರೆ ಋಣ, ಈ ತಾಯಿ ಋಣ ಆಕ್ಚುಲಿ ಪ್ರತಿಯೊಬ್ಬ ಮನುಷ್ಯನು ತಂದೆ ತಾಯಿ ಋಣನ ಯಾರೂ ತೀರ್ಸಕ್ಕಾಗಲ್ಲ. ಅದರಲ್ಲಿ ಒಂದು ಪಟ್ಟಿಗೆ ತಾಯಿ ಋಣ ಜಾಸ್ತಿ ಆಗಿರುತ್ತೆ. ಈ ಚಿತ್ರ ನಾನು ಇಲ್ಲಿವರೆಗೂ ಒಂದು ಮೂವತ್ತು ಪಿಕ್ಚರ್ ಮಾಡಿದ್ದೀನಿ, ಆರು ಪ್ರೊಡಕ್ಷನ್ ಮಾಡಿದ್ದೀನಿ. ನನಗೆ ರೇಖಾದಾಸ್ ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯಸ್ಥರು.
ಈ ಚಿತ್ರದಲ್ಲಿ ಅವರ ಹಬ್ಬನ ನೀವು ಪಡಿ, ನಾನು ಪಡ್ತೀನಿ. ಈ ಹೀರೋ ಹೀರೋಯಿನ್ಗಳು ಈ ಚಿತ್ರದಲ್ಲಿ ಪಟ್ಟಿದ್ದಾರೆ. ಸಾಯಿ ಸತೀಶ್ ಅವರು ಒಂದೊಳ್ಳೆ ಒಳ್ಳೆ ಒಂದು ಚಿತ್ರವನ್ನ ಜನಗಳಿಗೆ ಒಂದು ಒಳ್ಳೆ ಮೆಸೇಜ್, ಸೋಷಿಯಲ್ ಮೆಸೇಜ್ನ ಕಳಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಋಣ ಅನ್ನೋ ಪಿಕ್ಚರ್ನ ಪಿಕ್ಚರ್ ನೋಡಿ ಆಗಿ ಹೋಗೋದು ಬೇಡ, ಅದ್ರಲ್ಲಿರುವಂಥ ಬಾಂಧವ್ಯಗಳನ್ನ, ಅದ್ರಲ್ಲಿರುವಂಥ ಸಾರಾಂಶಗಳನ್ನ ನಾವು ನೀವೆಲ್ಲರೂ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. Thank you, thank you, thank you.
ಸ್ನೇಹಿತರು, ಎ I C C ಸದಸ್ಯರು ಹಾಗೂ ಕೆ ಪಿ ಸಿ ಸಿ ಸದಸ್ಯರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಎಂ ಪರಮೇಶ್ ಅವರೇ, ಮತ್ತೊಬ್ಬ ಸ್ನೇಹಿತರು, ಈ ಚಿತ್ರದ ನಿರ್ಮಾಪಕರು ಹಾಗೂ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಭಾವನೆಗಳನ್ನ ಈ ಒಂದೇ ಚಿತ್ರದಲ್ಲಿ ತೋರಿಸಿದ್ದಾರೆ ಅಂತಕ್ಕಂಥದ್ದು ಸಾಯಿ ಸತೀಶ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರ ಮಾತೃಶ್ರೀ ಅವರೇ, ಅವರ ಸಹೋದರರು ಹಾಗೂ ಇನ್ನಿತರ ಗಣ್ಯರೇ, ಬಂಧುಗಳೇ, ಇಲ್ಲಿ ಆಗಮಿಸ್ ಆಗಮಿಸಿರ್ತಕ್ಕಂಥ ಈ ಚಿತ್ರತಂಡದ ಟೆಕ್ನಿಕಲ್ ಪರ್ಸನ್, ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಹಾಗೂ ಸಾಯಿ ಸತೀಶ್ ಅವರ ಒಂದು ಆತ್ಮೀಯ ಸ್ನೇಹಿತರು ಮತ್ತು ಹಿತೈಷಿಗಳು, ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಈ ಮಾಧ್ಯಮ ಲೋಕದಲ್ಲಿ ಅವ್ರದ್ದಾಗಿರ್ತಕ್ಕಂಥ ಒಂದು ನಾವು ನೋಡ್ತಾ ಇದ್ದೇವೆ. ಈ ಸಮಾಜದಲ್ಲಿ ಈಗಿರ್ತಕ್ಕಂಥ ಯುವಕರಿಗೆ ಕಾನ್ಸೆಪ್ಟ್ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಏನು ಅವ್ರ ಫ್ಯೂಚರಿಸ್ಟಿಕ್ ಥಿಂಕ್ ಅಂತ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಬರೀ ಮೋಜು ಮಸ್ತಿನಲ್ಲೇ ತುಂಬಿರ್ತಕ್ಕಂಥದ್ದಿದೆ ಒಂದು ಕೆಲವೊಂದು ಪರ್ಸೆಂಟೇಜ್, ನಾನು ಎಲ್ರಿಗೂ ಹೇಳ್ತಾ ಇಲ್ಲ. ಈ ಒಂದು ಈ ಚಿತ್ರ ಬಹಳ ಯಶಸ್ಸು ಕಾಣಲಿ. ಸಾಯಿ ಸತೀಶ್ ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೊಂದು ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಮಟ್ಟಕ್ಕೆ ಅವರು ಬೆಳೀಲಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಒಂದು ಒಂದು ಆರ್ಥಿಕ ಶಕ್ತಿ ಆ ಚಿತ್ರತಂಡದಿಂದ ಎಲ್ಲರೂ ಸಿಗ್ಲಿ ಅಂತೇಳಿ ನಾನು ಅವ್ರಿಗೆ ಹಾರೈಸ್ತಾ, ಇನ್ನೊಂದು ಯುವ ಪೀಳಿಗೆ, ನಾನು ಬಂದಿಲ್ಲ ಕೂತಿದ ತಕ್ಷಣ ನಾನು ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ನೋಡಿದಾಗ ನನ್ನೊಬ್ಬರು ಸ್ನೇಹಿತರು, ಡೈರೆಕ್ಟರು ಅವರು ಯುವರಾಜ್ ಅಂತೇಳಿ ಒಂದು ಪಿಕ್ಚರ್ ತೆಗೆದಿದ್ರು. ಅದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಂತೋಷ್ ಅಂತೇಳಿ ಆತ. ಆ ಸಂತೋಷನ ಅವರು ಬ್ರದರ ಅಂತ ಅನ್ಕೋಬಿಟ್ಟಿದ್ದೆ, ಅದೇ ರೀತಿ ಇದ್ದಾರೆ. Thank you. ಅವ್ರಿಗೆ ಮೊದಲನೇ ಪ್ರಯತ್ನದಲ್ಲಿ ಬಹಳ ಸಕ್ಸಸ್ ಮಾಡಿದ್ದೀರಾ. ಇನ್ನೊಂದು ಚೂರು ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ತಗೊಂಡೋಗ್ರಿ, ಇನ್ನೂ ತುಂಬಾ ಚೆನ್ನಾಗಿ ಎದ್ದು ಕಾಣ್ತಿರೋದು. ಅವರಿಗೆ ನನ್ನ ತುಂಬ ಹೃದಯದ ಒಂದು my heartfelt blessings to you. In fact okay, ಮುಂದೆ ನೀವು ಒಳ್ಳೆ ಫ್ಯೂಚರ್ ಇದೆ ಆತನಿಗೆ, ಬಹಳ ಚೆನ್ನಾಗಿದೆ. ಮತ್ತೆ ಈ ಈ- ಈ ಚಿತ್ರದ ಒಂದು ಹೀರೋ ಬಹಳ ಎಕ್ಸ್ಟ್ರಾಡಿನರಿ ಆಗಿ, ನಾನು ಅಲ್ಲಿ ಆಚೆ ನಾನು ಕಾರ್ ನಿಲ್ಲಿಸ್ತಾ ಇದ್ದಾಗ, ನನ್ನ ನನ್ನ ಇಳ್ತ ಕಾರ್ ಹಿಂಗ್ ಇಳಿತಾ ಇದ್ದಾಗ ಅವ್ರನ್ನೇ ನೋಡಿದೆ. ನೋಡಿದ ತಕ್ಷಣ ಮೋಸ್ಟ್ಲಿ ಈತ ಮೋಸ್ಟ್ಲಿ ಹೀರೋ ಇರ್ಬೋದೇನೋ ಅಂತ ಅನ್ಕೊಂಡೆ ನಾನು. <laughs> ನೋಡಲ್ಲಿ ಬಂದಾಗ ಅವರೇ ಹೀರೋ ಆಗಿದ್ದಾರೆ. ನಮ್ಮ ನಾವೆಲ್ಲರೂ ಮೆಚ್ಚಿ ಆ ಅವರ ಅಜ್ಜಿಯ.
ಸರ್ಕಾರ ಹಲವಾರು ಯೋಜನೆಗಳನ್ನ ತರುತ್ತೆ. ಆ ಯೋಜನೆಗಳು ಶೇಕಡ ಎಪ್ಪತ್ತೈದು ಭಾಗ ಇಂಪ್ಲಿಮೆಂಟ್ ಆಗೋದೇ ದುಸ್ತರ. ಐದು ಪರ್ಸೆಂಟ್ಗಿಂತ ಒಳಗಡೆ ಇಂಪ್ಲಿಮೆಂಟ್ ಆದ ಆ ಕಾರ್ಯಕ್ರಮನ ತೆಗೆದು ಬಿಡ್ತಾರೆ. ಅಂಥದ್ರಲ್ಲಿ ಸರ್ಕಾರದ ಕಾರ್ಯಕ್ರಮದಲ್ಲಿ ನೂರಕ್ಕೆ ನೂರು, ಶೇಕಡ ನೂರಕ್ಕೆ ನೂರು ಅನುಷ್ಠಾನಗೊಳಿಸಿದಂಥ ಒಬ್ಬ ವ್ಯಕ್ತಿ ಎಚ್ ಎಂ ರೇವಣ್ಣ ಸಾಹೇಬರು. ಬಹುಶಃ ಈ ಕಾರ್ಯಕ್ರಮಕ್ಕಿಂತ ಇನ್ಯಾವ ಕಾರ್ಯಕ್ರಮ ನೂರಕ್ಕೆ ನೂರು ಅನುಷ್ಠಾನ ಆಗಿರೋದು ಕಡಿಮೆ. ಅಂಥದ್ರಲ್ಲಿ ಇವರ ಮನಸ್ಥಿತಿಗಳು ಇದನ್ನು ಅನುಷ್ಠಾನ ಮಾಡಲೇಬೇಕು ಅಂತ, ಕಾರ್ಯಗತಗೊಳಿಸಲೇಬೇಕಂತ ಹಲವಾರು ಅಡ್ಡ ಎಡರು ತೊಡರುಗಳು ಇದ್ರೂ ಸಹಿತ ಅವನ್ನೆಲ್ಲ ತೊಡೆದಾಕಿ ಅನುಷ್ಠಾನಗೊಳಿಸ್ತಿದ್ದಾರೆ ಅಂದರೆ ಅವರ ದೂರದೃಷ್ಟಿ ಬಹಳ ಇದೆ. ಅವರಿಗೆ ಧನ್ಯವಾದಗಳು. ಚಲನಚಿತ್ರದ ಬಂದರೆ ಯಾವುದೇ ಒಂದು ಚಿತ್ರ ಪ್ರೇಕ್ಷಕರನ್ನ ಎಬ್ಬಿಸ್ತೇನೆ, ಕೊನೆವರೆಗೂ ತೋರಿಸ್ತಂದ್ರೆ ಅಲ್ಲೇ ಅದು ಎಷ್ಟು ಅದ್ರ ಸಾರಾಂಶ ಇದೆ ಅಂತ ಗೊತ್ತಾಗುತ್ತೆ. ಈ ದಿನಗಳಲ್ಲಿ ಹೆಚ್ಚಿಗೆ ನಿರ್ಮಾಪಕರುಗಳು ಬಂಡವಾಳ ಹಾಕಿ ತಗೊಳ್ಳೋದು ಹೆಂಗೆ, ಹೆಚ್ಚಿಗೆ ಟೀನೇಜ್ನವ್ರಿಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಪಿಕ್ಚರ್ಗಳನ್ನ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮ ಸಾಯಿ ಸತೀಶ್ ಅವರು ಸಮಾಜಕ್ಕೆ ಸಂದೇಶ ಕೊಡಬೇಕು, ಬಂಡವಾಳ ಎರಡನೇ ಇಟ್ಕೊಂಡು ಸಂದೇಶ ಸಾರಬೇಕು ಅಂತ ಹೇಳಿ ಬಹಳ ದೂರದೃಷ್ಟಿನಲ್ಲಿ ಅವ್ರು ಮಾಡಿದ್ರೆ, ಈ ಚಿತ್ರದಲ್ಲಿ ನಾವು ನೋಡಿದ್ದು ಈ ದಿನ ಬೇರೆ ಪಿಕ್ಚರ್ಗಳಲ್ಲಿ ಮಚ್ಚು ಲಾಂಗ್ ಇರ್ತವೆ, ಈ ಚಿತ್ರದಲ್ಲಿ ಮಾತಿನ ಭಾವನೆಯ ಲಾಂಗ್ ಮಚ್ಚುಗಳನ್ನ ಸಮಾಜಕ್ಕೆ ನೀಡಿದ್ದಾರೆ. ಬಂಡವಾಳದ ಹೊರತಾಗಿ ಈ ಭಾವನೆಗಳ ಮಚ್ಚುಗಳೇ ನಮಗೆ ಬಹಳ ಶ್ರೇಯಸ್ಕರವಾಗಿದ್ದಾವೆ. ಅಂಥದ್ರಲ್ಲಿ ನಮ್ಮ ಸಾಯಿ ಸತೀಶ್ ಅವರಿಗೆ ತುಂಬ ಧನ್ಯವಾದಗಳು. ಅವರ ಅನಿಸಿಕೆಯನ್ನು ಸಮಾಜಕ್ಕೆ ನೀಡಕ್ಕೆ ಅನುಷ್ಠಾನಗೊಳಿಸುವಂಥದ್ದು ನಿರ್ದೇಶಕರ ಕೈಲಿರುತ್ತೆ. ಸಮಾಜ ನಮ್ಮ ನಿರ್ಮಾಪಕರ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಆ ಚಿತ್ರನ ನಿರೂಪಣೆ ಮಾಡಿ ಸಂದೇಶ ಕೊಡುವಂಥದ್ದು ನಿರ್ದೇಶನ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ. ನಮ್ಮ ತಮ್ಮನೇ ಮಗ ಅಭಿಮನ್ರವರು ಇದನ್ನ ಪ್ರೇಕ್ಷಕರಿಗೆ ಬಿಡದಂಗೆ ಹಿಡಿದಿಡ್ಬೇಕಾದ್ರೆ ನಟರುಗಳದ್ದು ಬಹಳ ಮುಖ್ಯ. ಹೀರೋ ಹೀರೋಯಿನ್ ಇವರೆಲ್ಲ ಈ ನಟರ ಇವರು ಅದು ನಟನೆ ಅನ್ಸಲ್ಲ, ವಾಸ್ತವ ಇವ್ರು ಇವತ್ತೇನು ಬಿಗ್ ಬಾಸ್ ಅಂತವೆಲ್ಲ ಬರ್ತಾವಲ್ಲ, ಡೈರೆಕ್ಟ್ ಕ್ಯಾಮ್ರಾ ಹಿಡಿದ್ಬಿಟ್ಟು ಸಮಾಜದಲ್ಲಿ ತೋರಿಸಿದಂಗಿದೆ. ಭಾವನೆಗಳನ್ನ ನೇರವಾಗಿ ಕ್ಯಾಮ್ರಾ ಹಿಡಿದಷ್ಟರ ಮಟ್ಟಿಗೆ ಇವರು ನಿರೂಪಣೆ ಮಾಡಿದ್ದಾರೆ. ಬೂಸ್ಟ್ ಅಪ್ ಮಾಡಿ ಏನೇನೋ ತುಂಬಿಲ್ಲ, ಯಾವೊಬ್ಬ ಪ್ರೇಕ್ಷಕರು ಎದ್ದೋಗ್ಲಿಲ್ಲ. ಚಿತ್ರ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ಬಹಳ ಚೆನ್ನಾಗಿ ಬಂದಿದೆ. ಇದಿನ್ನೂ ಅಭಿವೃದ್ಧಿ ಆಗುತ್ತೆ, ಆಗ್ಲಿ, ಶುಭವಾಗ್ಲಿ ಅಂತ ನನ್ನ ಶುಭಾಶಯಗಳು ಕೊಡ್ತೀನಿ. ಧನ್ಯವಾದಗಳು.